ಅಸ್ಸಲಾಮು ಅಲೈಕುಮ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. How are you all? I hope you're all doing good. Welcome back to my channel Khushbu Infotech. Gruhalakshmi 15ನೇ instalment ಯಾವಾಗ ಬರುತ್ತೆ ಅಂತ ಯೋಚನೆಯಲ್ಲಿರುವವರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸ್ವತಃ CM Siddaramaiah sir ಅವರೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್, ಸ್ಕಿಪ್ ಮಾಡ್ತೀರಾ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಿದ್ರೆ ನನ್ನ ಫ್ರೆಂಡ್ಸ್, ಮೊದಲು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ಫ್ರೆಂಡ್ಸ್, ಈಗಾಗಲೇ ನಮಗೆ ಎಲ್ಲರಿಗೆ, ಎಲ್ಲ ಗೃಹಲಕ್ಷ್ಮಿಯರಿಗೆ 14ನೇ ಇನ್ಸ್ಟಾಲ್ಮೆಂಟು 2000 ಬಂದು ಅಕೌಂಟ್ ಸೇರಿದೆ. I think ಎಲ್ಲ ಜಿಲ್ಲೆಗಳಿಗೆ, ಜಿಲ್ಲೆಯ ಮಹಿಳೆಯರಿಗೆ 2-2 ಸಾವಿರ ಬಂದು ಸೇರಿದೆ. ಸೆಪ್ಟೆಂಬರ್ ತಿಂಗಳದು ಇದು 14th instalment ಬಂದು ಸೇರಿರೋದು. ಅದು ಅಕ್ಟೋಬರ್ ತಿಂಗಳದು 2000 ಯಾವಾಗ ಬರುತ್ತೆ ಅಂತ ಯೋಚನೆಯಲ್ಲಿರೋರಿಗೆ ಒಂದು ವೆರಿ ಗುಡ್, ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನ್ಯೂಸ್ ಬರ್ತಿದೆ ಫ್ರೆಂಡ್ಸ್. ಯಾವಾಗ ಅಂದರೆ 30ನೇ ತಾರೀಕು ನವೆಂಬರ್, ಇದೇ ತಿಂಗಳಿನ 30ನೇ ತಾರೀಕು ಒಳಗಡೆ ನಮ್ಮೆಲ್ಲರ ಅಕೌಂಟು ಸೇರಲಿದೆ 2000 ಫ್ರೆಂಡ್ಸ್. 15ನೇ ಇನ್ಸ್ಟಾಲ್ಮೆಂಟ್, ಗೃಹಲಕ್ಷ್ಮಿಯ 15ನೇ ಇನ್ಸ್ಟಾಲ್ಮೆಂಟ್ ಇದೇ ನವೆಂಬರ್ 30ನೇ ತಾರೀಕು ಒಳಗಡೆ ಎಲ್ಲ ಗೃಹಲಕ್ಷ್ಮಿಯರ ಅಕೌಂಟ್ಸ್ಗೆ ಕ್ರೆಡಿಟ್ ಆಗಲಿದೆ. ಇದೇ ಅಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಅಮೌಂಟ್ ಸಹ ತಿಂಗಳು ತಿಂಗಳದು ಬಂದು ಸೇರಲಿದೆ. ಇನ್ನು ಒನ್ ಮಂತ್ದು ಬಂದಿದೆ, ಇನ್ನು 2 ಮಂತ್ಸ್ದು ಬಂದು ನಮ್ಮ ಅಕೌಂಟ್ ಸೇರಲಿದೆ. ಲಾಸ್ಟ್ ಟೈಮು ಜೂನ್ ಜುಲೈ ತಿಂಗಳಲ್ಲಿ ಏನಾಯ್ತಂದರೆ 2-3 ತಿಂಗಳದು ಹಾಗೆ ಪೆಂಡಿಂಗಲ್ಲಿ ಇಟ್ಬಿಟ್ಟಿತ್ತಲ್ವ ಫ್ರೆಂಡ್ಸ್. ಆ ಥರ ಈ ಸಲ ಇನ್ನು ಮುಂದೆನೂ ಆಗಲ್ಲ ಅಂತ CM Siddaramaiah sir ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಆಯಾ ತಿಂಗಳಿನ ಹಣ ಆ ತಿಂಗಳು ಮುಗಿಯೋದ್ರ ಮುಂಚೆ ಇಲ್ಲದಿದ್ದರೆ ಮುಗಿದಾದ ಮೇಲೆ ಸ್ಟಾರ್ಟಿಂಗಲ್ಲಿ ಬಂದುಬಿಡುತ್ತೆ ಅಂತ ಅವರು ಎಲ್ಲ ಜನರಿಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಣ ಟ್ರೆಷರಿಯಿಂದ ಬಿಡುಗಡೆ ಆಗಿದೆ ಫ್ರೆಂಡ್ಸ್. ಎಲ್ಲ ಮಹಿಳೆಯರ ಅಕೌಂಟ್ಗೆ ಸೇರಲು 7 to 10 days ಆಗುತ್ತೆ. May be before 30th November ಅದು ಬಂದು ಅಕೌಂಟ್ಸ್ ಕ್ರೆಡಿಟ್ ಆಗುತ್ತೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. Let's wait and watch, friends. So friends, I hope this video was informative for you. For more informative videos like this, please like, share and subscribe to my channel. अपने माँ बाप का ख्याल रखो फ्रेंड्स. अल्लाह.